ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಹೇಳಿಕೆ. ನೆಕ್ಸ್ಟ್ ಜನರೇಷನ್ ಜಿಎಸ್ಟಿ ಇವತ್ತಿನಿಂದ ಜಾರಿಯಾಗಿದೆ. ದೇಶದ ಪ್ರಧಾನಿ ನಿನ್ನೆ ದೇಶವನ್ನ ಉದ್ದೇಶಿಸಿ ಜಿಎಸ್ಟಿ ಬಗ್ಗೆ ವಿವರಿಸಿದರು. ದಿನಬಳಕೆಯ ವಸ್ತುಗಳು, ಔಷಧಿಗಳು, ತಿನ್ನುವ ಪದಾರ್ಥಗಳ ಮೇಲೆ ಜಿಎಸ್ಟಿ ಕಡಿಮೆಯಾಗಿದೆ. ಜೀವ ವಿಮೆ ಲಿಮಿಟೇಷನ್ ಹೆಚ್ಚಳ ಮಾಡಲಾಗಿದೆ. ಜನರಿಗೆ ಕನ್ಫ್ಯೂಷನ್ ಇತ್ತು, ಇದು ಈ ರೀತಿಯಲ್ಲಿ ಬೇರೆ ಬೇರೆ ಪರ್ಸೆಂಟೇಜ್ ಇತ್ತು. ಈಗ ಏಕರೂಪದ ಸ್ಲ್ಯಾಬ್ ಜಿಎಸ್ಟಿ ಮಾಡಿದ್ದಾರೆ. ನಾವು ಸಾಕಷ್ಟು ಅಂಗಡಿಗಳಿಗೆ ಹೋಗಿದ್ದೇವೆ. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಹೇಳಿಕೆ. ನೆಕ್ಸ್ಟ್ ಜನರೇಷನ್ ಜಿಎಸ್ಟಿ ಇವತ್ತಿನಿಂದ ಜಾರಿಯಾಗಿದೆ. ದೇಶದ ಪ್ರಧಾನಿ ನಿನ್ನೆ ದೇಶವನ್ನ ಉದ್ದೇಶಿಸಿ ಜಿಎಸ್ಟಿ ಬಗ್ಗೆ ವಿವರಿಸಿದರು. ದಿನಬಳಕೆಯ ವಸ್ತುಗಳು, ಔಷಧಿಗಳು, ತಿನ್ನುವ ಪದಾರ್ಥಗಳ ಮೇಲೆ ಜಿಎಸ್ಟಿ ಕಡಿಮೆಯಾಗಿದೆ. ಜೀವ ವಿಮೆ ಲಿಮಿಟೇಷನ್ ಹೆಚ್ಚಳ ಮಾಡಲಾಗಿದೆ. ಜನರಿಗೆ ಕನ್ಫ್ಯೂಷನ್ ಇತ್ತು, ಇದು ಈ ರೀತಿಯಲ್ಲಿ ಬೇರೆ ಬೇರೆ ಪರ್ಸೆಂಟೇಜ್ ಇತ್ತು. ಈಗ ಏಕರೂಪದ ಸ್ಲ್ಯಾಬ್ ಜಿಎಸ್ಟಿ ಮಾಡಿದ್ದಾರೆ. ನಾವು ಸಾಕಷ್ಟು ಅಂಗಡಿಗಳಿಗೆ ಹೋಗಿದ್ದೇವೆ ಹಾಗೂ ಇವತ್ತಿನಿಂದಲೇ ಬಿಲ್ಗಳಲ್ಲಿ ಹಣ ಕಡಿಮೆಯಾಗಿರುವುದು ಖುಷಿ ವಿಚಾರ. ಹೀಗಾಗಿ ನರೇಂದ್ರ ಮೋದಿ ಅವರಿಗೆ ಧನ್ಯವಾದ ಹೇಳ್ತೇವೆ ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಹೇಳಿಕೆಯನ್ನ ನೀಡಿದ್ದಾರೆ.
Next generation G S T ಇವತ್ತಿನಿಂದ ಜಾರಿಯಾಗಿದೆ. ನಿನ್ನೆ ದೇಶದ ಪ್ರಧಾನಮಂತ್ರಿಗಳು ದೇಶವನ್ನು ಉದ್ದೇಶಿಸಿ ಮಾತಾಡಿದ್ರು ಮತ್ತು ಯಾಕಾಗಿ ಈ ಜಿ ಎಸ್ ಟಿಯನ್ನು ನಾವು ಕಡಿಮೆ ಮಾಡಿದೀವಿ ಅನ್ನುವಂಥದ್ದನ್ನು ಹೇಳಿದ್ರು. ಇವತ್ತು ದಿನಬಳಕೆಯ ವಸ್ತುಗಳು, ಔಷಧಿಗಳು, ನಾವು ತಿನ್ನುವಂಥ ಆಹಾರ ಪದಾರ್ಥಗಳು, ಇದೆಲ್ಲದರ ಮೇಲೆ ಕೂಡ ಜಿ ಎಸ್ ಟಿ ಕಡಿಮೆ ಆಗಿದೆ. ಇನ್ಶೂರೆನ್ಸಿನ ಲಿಮಿಟೇಷನ್ ಅನ್ನ ಹೆಚ್ಚು ಮಾಡಿದ್ದಾರೆ. ಜನಸಾಮಾನ್ಯರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಇವತ್ತು ಸ್ಲ್ಯಾಬ್ ಅನ್ನು ಕೂಡ, ಹಿಂದೇನೋ ಕನ್ಫ್ಯೂಷನ್ ಇತ್ತು, ಐದು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಹದಿನೆಂಟು ಪರ್ಸೆಂಟು, ಇಪ್ಪತ್ತೆಂಟು ಪರ್ಸೆಂಟು, ನಲ್ವತ್ತು ಪರ್ಸೆಂಟು, ಈ ಥರ ಐದು ಸ್ಲ್ಯಾಬ್ ಇತ್ತು. ಇದನ್ನು ಕಡಿಮೆ ಮಾಡಿ ಇವತ್ತು ಆ, ಹದಿನೆಂಟು ಮತ್ತು ಐದು ಮಾಡಿರುವಂಥದ್ದು. ನಾವು ಇವತ್ತು ಬಹಳಷ್ಟು ಅಂಗಡಿಗಳಿಗೆ ಹೋದ್ವಿ, ಎಲ್ಲರೂ ಖುಷಿಯಾಗಿದ್ದಾರೆ. ಎಲ್ಲರೂ ಇವತ್ತಿನಿಂದಲೇ ಗ್ರಾಹಕರಿಗೆ ಈ ಲಾಭವನ್ನ ಆ, ಹಸ್ತಾಂತರ ಮಾಡುವಂಥದನ್ನ ಮಾಡ್ತಾ ಇದ್ದಾರೆ. ಬಿಲ್ಗಳಲ್ಲಿ ಎಲ್ಲರೂ ಕೂಡ ಕಡಿಮೆಯನ್ನು ತೋರಿಸ್ತಾ ಇದ್ದಾರೆ. ಅದಕ್ಕಾಗಿ ಜನ ಖುಷಿಯಾಗಿದ್ದಾರೆ. ಆ, ನಾನು ದೇಶದ ಪ್ರಧಾನಿಯವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಜನರ ಹಿತದೃಷ್ಟಿಯಿಂದ ಇವತ್ತು ಜಿ ಎಸ್ ಟಿಯನ್ನ ಕಡಿಮೆ ಮಾಡೋದು ಮಾತ್ರ ಅಲ್ಲ, ಕನ್ಫ್ಯೂಷನ್ ಅನ್ನು ಕೂಡ ಕಡಿಮೆ ಮಾಡಿದ್ದೀರಿ. ಅದಕ್ಕಾಗಿ ಎಲ್ಲ ನಮ್ಮ ಬೆಂಗಳೂರಿನ.